ಓಕೆ, ಇನ್ನು ನಿಮ್ಮ ಕಾಲೇಜ್ ಲೈಫ್ ಬಗ್ಗೆ ಮಾತನಾಡ್ತಾ ಹೋಗೋಣ. ಹೇಗಿತ್ತು ನಿಮ್ಮ ಕಾಲೇಜ್ ಲೈಫ್ ಅಂತ ತಿಳಿಸ್ಕೊಡೋದಾದ್ರೆ?
ಕಾಲೇಜ್ ಲೈಫಲ್ಲಿ ಕಾಲೇಜ್ ಒಂದು ಕಡಿಮೆ ಇತ್ತು, ಇನ್ನೆಲ್ಲ ಇತ್ತು.
ಓಕೆ
ಅಂದರೆ most of the time extra curricular ಆ್ಯಕ್ಟಿವಿಟೀಸಲ್ಲೇ involve ಆಗಿರ್ತಿದ್ದೆ.
Okay ಎಲ್ರಿಗೂ ಅವಳು ಕನ್ಸಿನ ಹುಡುಗಿ ಹಾಗೆ ಇರಬೇಕು, ಹಿಂಗೆ ಇರಬೇಕು ಅಂತ ಆಸೆ ಇರುತ್ತೆ.
ಯಾ,
ನೀವಂತ ಹೇಳಿದ್ರೆ ಯಾವ ಹುಡುಗಿನೂ ಓಕೆ ಅನ್ನೋಕೆ ರೆಡಿ ಇದ್ದಾನೆ, ಮದುವೆ ಆಗೋದಕ್ಕೆ ಎಲ್ಲ ಹುಡುಗಿರು ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ ಅಂತ ಹೇಳ್ಬಹುದು. ನಿಮಗೆ ನಿಮ್ಮ ಡ್ರೀಮ್ ಗರ್ಲ್ ಹೇಗಿರಬೇಕು?
ಲಕ್ಷಣವಾಗಿರಬೇಕು, ಸಂಸ್ಕಾರವಾಗಿರಬೇಕು ಅಷ್ಟೆ.
Okay, love marriage or arrange marriage ಯಾವುದಕ್ಕೆ ಓಕೆ ಅಂತೀರಾ?
ಮೈಲೇಜ್ ಕೊಡೋಂಥದ್ದು ಯಾವುದಾದ್ರೂ ಸರಿ.
ಓಕೆ, ಲಕ್ಷಣವಾಗಿದ್ರೆ ಸಾಕಾ?
ಇಲ್ಲ, ಸಂಸ್ಕಾರನೂ ಇರಬೇಕು ಅನ್ನಲ್ಲ,
ಹಾ, ಅಂದ್ರೆ ಹೇಗೆ ಅಂತ ಸ್ವಲ್ಪ ಬಿಡಿಸಿ ಹೇಳೋದಾದ್ರೆ, ಯಾಕಂದ್ರೆ ನಮ್ಮ ಹುಡುಗರಿಗೆ ಒಂದಿಷ್ಟು.
ಕಲ್ಚರ್ ಗೊತ್ತಿರಬೇಕು.
ಹಾ
Basically they should know culture, they should value relationship, they should value every relationship connected to me, ಆ ಥರ.
hmm ಓಕೆ, ನೆಕ್ಸ್ಟ್ ನೀವು ಯಾವ ರೀತಿಯಾದಂತಹ ಪಾತ್ರಗಳಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ ಅಂತ?
ಅದು ಇನ್ನೂ ಸದ್ಯಕ್ಕೆ ನಾನು ಫಿಕ್ಸ್ ಮಾಡ್ಕೊಂಡಿಲ್ಲ, because I am not looking particularly for a character. ಹೋಗ್ತಾ ಹೋಗ್ತಾ I come across, so ಅಲ್ಲಿಂದ ನಾನು ಡಿಸೈಡ್ ಮಾಡೋಕ್ಕೆ ಈಸಿ ಆಗುತ್ತೆ. ಅಂದರೆ ಈಗ kannadathi ಮುಗಿದ್ಮೇಲೆ I was very much sure hero centric ಯಾವುದಾದ್ರೂ ಶೋ ಇದ್ರೆ ನಾನು ಅದನ್ನು ಮಾಡ್ತೀನಿ ಅಂತ. ಸೊ ಆ ಥರ ಬಂತು. So after Karna maybe I decide what next, ಆ ಥರ.
ನಿಮ್ಮ ಫೇವ್ರೆಟ್ ಹೀರೋ ಅಥವಾ ಹೀರೋಯಿನ್ ಯಾರು, ಮತ್ತೆ ಅವರು ನಿಮ್ಮ ಫೇವ್ರೆಟ್ ಆಗೋದಕ್ಕೆ ಏನಾದರೂ ಒಂದು ರೀಸನ್ ಅನ್ನೋದಿರುತ್ತಲ್ಲ, ಅದನ್ನು ತಿಳಿಸ್ಕೊಡಿ.
Jim Carrey, he is my favourite hero because see, acting art, that is one side, but the understanding about life and the maturity, how to deal with life ಅನ್ನೋದು I have heard a lot from him.
Okay, ಇನ್ನು ನೀವು ಇಷ್ಟೊಂದು ಫಿಟ್ಟಾಗಿ ಫೈನ್ ಆಗಿದ್ದೀರಾ, ಸೊ ನಿಮ್ಮ ಫಿಟ್ನೆಸ್ ಸೀಕ್ರೆಟ್ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಕಡಿಮೆ ಟೆನ್ಷನ್, ಕೆಲಸ ಜಾಸ್ತಿ.
ಅಷ್ಟೇನಾ?
ಫಿಟ್ನೆಸ್ ಅಂತಂದರೆ ಅದೇ ಈಟ್ ಹೆಲ್ದಿ, ಜಂಕ್ ಫುಡ್ ಆದಷ್ಟು ಅವಾಯ್ಡ್.
ಹಾಂ.
ಏನು it's like almost ನಿಲ್ಲಿದೆ, ಎಲ್ಲೋ ಅಲ್ಲಿ ಒಂದು ಸಲ ತಿಂಗಳಿಗೇನೋ ಆ ಥರ. ಬಟ್ ಆದಷ್ಟು ಹೋಮ್ ಮೇಡ್ ಫುಡ್ ಅದೇ ಪ್ರಿಫರ್ ಮಾಡೋದು. ಸೊ ಈಟ್ ಹೆಲ್ದಿ ಅಷ್ಟೇ, to be healthy the first thing.
Okay, ನಿಮ್ಮ ಸ್ಕಿನ್ ಕೇರ್ ಸೀಕ್ರೆಟ್ ಏನಾದರೂ ಇದೆಯಾ?
ಸೀಕ್ರೆಟ್ ಅನ್ನೋದು ಏನೂ ಇಲ್ಲ. ಅಂದರೆ try to be natural as much as possible. ಅಂದರೆ apply something from the nature or something from home, ಆ ಥರ ಇದು ಮಾಡ್ತೀನಿ. ಲೈಕ್ ತುಂಬ ಕೇರು ತಗೊಳಕ್ಕೆ ಹೋಗಲ್ಲ. The best care is not to take care.
Okay, ಇನ್ನು ಆ್ಯಕ್ಟಿಂಗ್ ಅಂತ ಬಂದಾಗ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಅಂತ?
ಹಾಂ, ಅದು ಚೆನ್ನಾಗಿದೆ ಈಗ. ಅಂದರೆ ಇನಿಷಿಯಲಿ ನಾನು ಆ್ಯಕ್ಟರ್ ಆಗಬೇಕು ಅಂತ ಅಂದಾಗ ನನಗೆ ನಮ್ಮ ತಂದೆನೇ ಹೇಳಿದ್ದು, okay first try to learn about this.
okay
So ಅದಾದಮೇಲೆ ನಾನು ಮುಂಬೈಗೆ ಹೋಗಿ ಫಿಲ್ಮ್ ಮೇಕಿಂಗ್ ಡಿಗ್ರಿ ಎಲ್ಲ ಮಾಡಿದ್ದೆ.
Just to understand how things work here. Like blindly ನಾನು ಯಾವುದೋ ಒಂದು ಸೆಟ್ಗೆ ಹೋಗ್ಬಿಟ್ಟು ನನ್ನ ಹೀರೋ ಮಾಡಿ ಅಂದರೆ it won't work like that. First at least ನನಗೆ ಕೆಲಸದ ಬಗ್ಗೆ ಗೊತ್ತಿರಬೇಕು. So yeah, support was good.
ಎಲ್ರ ಮನೇಲೂ ಇಂಜಿನಿಯರಿಂಗ್ ಅಂದರೆ ಇಂಜಿನಿಯರ್ ಆಗಬೇಕು, ಇಲ್ಲ ಅಂತ ಹೇಳಿದ್ರೆ ಡಾಕ್ಟರ್ ಆಗ್ಬೇಕು ನೀನು ಅಂತ ತುಂಬ ಪ್ರೆಷರ್ ಹಾಕ್ತಿರ್ತಾರೆ. ನಿಮ್ಮ ಮನೇಲಿ ಏನೂ ಆ ರೀತಿ ಆಗ್ಲಿಲ್ವಾ ಅವಾಗ?
ಇಲ್ಲ, ಟ್ರೈ ಮಾಡಿದ್ರು ಆಗಲಿಲ್ಲ ಅಷ್ಟೇ.
ಹೌದಾ? ನಿಮ್ಗೆ ಇಷ್ಟ ಇರ್ಲಿಲ್ವಾ?
ಇಲ್ಲ.
ಏನು ಅವಾಗ ನಾನು ಆಗ್ಬೇಕಂತಲೇ ಇಷ್ಟ. ಓಕೆ.